ರೈತ ದೇಶದ ಬೆನ್ನೆಲುಬು ಅನ್ನೋ ಮಾತು ಬರೀ ಮಾತಾಗಿದೆ ಹೊರತು ರೈತನಿಗೆ ಸಿಗಬೇಕಾದ ಸ್ಥಾನಮಾನಗಳು ಸಿಗುತ್ತಿಲ್ಲ ಎಂಬುದೇ ನೋವಿನ ಸಂಗತಿ. ಇವತ್ತು ಸರ್ಕಾರ ಒಬ್ಬ ಸೈನಿಕರ ಮಕ್ಕಳಿಗೆ ಶಾಲೆ ಮತ್ತು ನೌಕರಿಯಲ್ಲಿ ರಿಸರ್ವೇಶನ್ ಕೊಟ್ಟಿದೆ. ಸೈನಿಕನಷ್ಟೇ ಸರಿಸಮಾನಾದ ರೈತನ ಮಕ್ಕಳಿಗೆ ಯಾಕೆ ರಿಸರ್ವೇಶನ್ ಇಲ್ಲ ಅಂತ ನಮ್ಮ ಮಾಧ್ಯಮದ ಮುಖಾಂತರ ಒಂದು ಪ್ರಶ್ನೆಯನ್ನು ಇಡ್ತಾ ಇದ್ದೀವಿ. ಮಣ್ಣಿನಲ್ಲಿ ಮಣ್ಣಾಗಿ ದುಡಿದ ರೈತ ಫುಟ್ಪಾತ್ ಮೇಲೆ 20 ರೂಪಾಯಿ ರೈಸ್ ಬಾತ್ ತಿನ್ನೋಕು ಕಿಸೆ ಚೆಕ್ ಮಾಡ್ಕೊಳ್ಳುವಂತ ಸ್ಥಿತಿಯಲ್ಲಿದ್ದಾರೆ. ಅದೇ ನಮ್ಮ ರಾಜಕಾರಣಿಗಳು ರಾಯಲ್ 5 ಸ್ಟಾರ್ 7 ಸ್ಟಾರ್ ಹೋಟೆಲಲ್ಲಿ ತಿಂದು ತೇಗುತ್ತಿದ್ದಾರೆ. ರಾಜಕಾರಣಿಗಳಿಗೆ ರೈತರ ಕಷ್ಟವನ್ನು ನೋಡಿ ಸ್ವಾಮಿ, ಇಲ್ಲದಿದ್ದರೆ ಅದು ಅವರ ಶಾಪ ತಟ್ಟೋದು ಗ್ಯಾರಂಟಿ. ಎಸಿ ಕಾರಲ್ಲಿ ಝೂಮ್ ಎಂದು ತಿರುಗಾಡುವ ನಿಮಗೆ ರೈತರ ಕಷ್ಟ ಎಲ್ಲಿಂದ ಅರ್ಥವಾಗಬೇಕು? ಇವತ್ತು ರೈತರು ಹಗಲು ರಾತ್ರಿ ದುಡಿದು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಗುತ್ತಿಲ್ಲ. ಯಾವ ಕಚೇರಿ ಮುಂದೆ ಧರಣಿ ಮಾಡಿದ್ರು ಕೂಡ ಯಾರೋ ಕ್ಯಾರೆ ಅನ್ನುತ್ತಿಲ್ಲ. ಆ ರಾತ್ರಿ ಒಬ್ಬ ದೇಶಕ್ಕೆ ಅನ್ನವನ್ನು ಇಕ್ಕುವಂತಹ ಒಬ್ಬ ರೈತ ಒಂದು ಯಾವುದೋ ಒಂದು ಕಚೇರಿ ಮುಂದ ತನ್ನ ಸಾಲ ಮನ್ನಾಗುವ ಅಥವಾ ತನ್ನ ಯಾವುದೋ ಒಂದು ಸಮಸ್ಯೆಯನ್ನು ಹೇಳ್ಕೊಳಕ ಹಗಲು ರಾತ್ರಿಯಲ್ಲಿ ಊಟ ಇಲ್ಲದೆ ಫುಟ್ಪಾತ್ ಮೇಲೆ ಬಿದ್ದು ಒದ್ದಾಡ್ತಾರಂದ್ರೆ ಇದಕ್ಕಿಂತ ನಮ್ಮ ದೇಶದ ದುಸ್ಥಿತಿ ಇನ್ಯಾವ್ದು ಬೇಕು? ಇಂದಂತ ಕೆಟ್ಟ ದುಸ್ಥಿತಿ ಯಾವುದೂ ಇಲ್ಲ. ಅವನಲ್ಲಿ ಯಾವನು ಕ್ಯಾರೆ ಅನ್ನೋದಕ್ಕೆ ಅವನು ಬೇಸತ್ತೇನ್ ಅಂದ್ರ ಆತ್ಮಹತ್ಯೆ ಮಾಡ್ಕೋತಾನ. ಎಷ್ಟೋ ರೈತರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರ, ಇರುವೆಗಳಂತೆ ತಗಣಿಗಳಂತೆ ಸತ್ತು ಸಾವಿನ ಸಾಲು ಸಾಲುಗಳು ಹೆಣಗಳು ಬೀಳ್ತಾವು. ಅದೇ ಒಬ್ಬ ರಾಜಕಾರಣಿ ಸತ್ರ ಇಡೀ ರಾಜ್ಯವನ್ನ ಬಂದ್ ಮಾಡ್ತೀವಿ, ಎಲ್ಲಾ ಸರ್ಕಾರಿ ಕಚೇರಿಗಳು ಬಂದ್ ಮಾಡ್ತೀವಿ. ಪ್ರತಿದಿನ ಒಂದು ಇರುವೆಯಂತೆ ರೈತರ ಸಾವನ್ನ ನಾವು ನಿರ್ಲಕ್ಷ್ಯ ಮಾಡ್ತೀವಿ. ರೈತರು ಬೆಳೆದಿರುವಂತಹ ಅನ್ನ ತಿನ್ನುವವರು ಮಾಡುವಂತ ಕೆಲಸ ಕೂಡ ಅಲ್ಲ. ಪ್ರತಿದಿನ ನಾವು ತಿನ್ನುವಂತ ಅನ್ನ ಯಾರಿಂದ ಬರುತ್ತೆ ಅಂತ ಒಂದು ಕ್ಷಣ ಯೋಚನೆ ಮಾಡಿದ್ರೆ ನಾವ್ಯಾರೂ ರೈತರಿಗೆ ಈ ತರ ಮಾಡೋದಿಲ್ಲ. ಯಾವ ಸರ್ಕಾರ ಅಧಿಕಾರಕ್ಕೆ ಬಂದ್ರು 75 ವರ್ಷದಿಂದ ರೈತರ ಕಷ್ಟ ತೀರ್ಲೇ ಇಲ್ಲ, ರೈತನ ಮಕ್ಕಳಿಗೆ ಏನು ಆಗ್ಲೇ ಇಲ್ಲ. ರೈತನ ಹೆಂಡತಿ, ರೈತನ ಮಕ್ಕಳು ಯಾವಾಗ್ಲೂ ಬಡತನದಲ್ಲಿ ಬೆಂದು ಹೋಗ್ತಾ ಇದ್ದಾರೆ, ಯಾವುದೇ ಸೌಲಭ್ಯಗಳು ಸಿಗ್ತಿಲ್ಲ. ಇವತ್ತಿನ ವೇಳೆ ರೈತರು ಏನಾದ್ರೂ ರೊಚ್ಚಿಗೆದ್ರೆ ಇಡೀ ಸರ್ಕಾರವನ್ನೇ ಅಲ್ಲಾಡಿಸಬಹುದು ಅಂತ ಈ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಯಾರಿಗೆ ಬೇಕು ನಿಮ್ಮ ಉಚಿತಗಳು, ಗ್ಯಾರಂಟಿಗಳು? ಒಬ್ಬ ರಾಜಕಾರಣಿ ಮರಣ ಹೊಂದಿದರೆ ನಾವು 7 ದಿನಗಳ ಕಾಲ ಶೋಕಾಚರಣೆ ಮಾಡ್ತೀವಿ. ಆದ್ರೆ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ರೈತರ ಹೆಂಡತಿ ಮಕ್ಕಳಿಗೆ ನಾವು ಒಂದು ಸಾಂತ್ವನ ಹೇಳಕ್ ಯಾವ MLA MPಗಳು ಬರುವುದಿಲ್ಲ. ಬಂದ್ರು ಕೂಡ ಅದು ಎಲೆಕ್ಷನ್ ಹತ್ರ ಇದ್ರೆ ಮಾತ್ರ ಬರ್ತಾರ, ಇಲ್ಲಿಕಂದ್ರ ಬರುದಿಲ್ಲ. ಸರ್ಕಾರ ದಯವಿಟ್ಟು ಎಚ್ಚೆತ್ತುಕೊಂಡು ಅನ್ನದಾತರ ಕಷ್ಟಕ್ಕೆ ಪರಿಹಾರ ಮತ್ತು ಬೆಂಬಲ ಬೆಲೆ ನೀಡಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ. ಎಷ್ಟೋ ಜನ ರೈತರು ಉಪವಾಸ ಸತ್ಯಾಗ್ರಹ ಮಾಡಿ ಮೈ ಕರಿಯುವ ಚಳಿಯಲ್ಲಿ ಎಷ್ಟು ಅವರು ತಮ್ಮ ಅಳಲನ್ನ ತೋಡ್ಕೊಂಡು ಗೋಗೋರ್ಲು ಕೂಡ ಎಷ್ಟು ಕೂಗಾಡಿದ್ರು, ಚೀರಾಡಿದ್ರು ಕೂಡ ಇವರು ಕಿವಿ ಇದ್ರು ಕಿವುಡ್ರಾಗಿರ್ತಾರ, ಕಣ್ಣಿದ್ರು ಕುರುಡ್ರಾಗಿರ್ತಾರ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಇವ್ರು ಚೀರಾಡಕ್ ಬರ್ತಾರ್ರಿ. ಇವ್ರು ಕೂಗಾಟಕ್ಕ ಚೀರಾಟಕ್ಕ ನಾವು ಹುಚ್ಚೆದ್ದು ಕುಣಿತೀವಿ. ಸೊ ಅದಕ್ಕ ಸರ್ಕಾರಕ್ಕ ಈ ಮೂಲಕ ಒಂದು ಮನವಿ ಏನಪ್ಪಾ ಅಂದ್ರ, ರೈತರ ಇಲ್ಲ ಅಂದ್ರೆ ನಮ್ಗೆ ಅನ್ನ ಸಿಗುದಿಲ್ಲ. ದೇಶಕ್ಕೆ ಅನ್ನ ಇಕ್ಕುವಂತ ಅನ್ನದಾತನಿಗೆ ನಾವು ಮಣ್ಣು ಹಾಕಕತ್ತೀವಿ. ಸೊ ಅದಕ್ಕೆ ಎಲ್ಲಾ ಸರ್ಕಾರದಿಂದ ಅವರಿಗೆ ಸಹಕಾರ, ಬೆಂಬಲ, ಅವರ ಎಲ್ಲಾ ಕಷ್ಟಗಳಿಗೆ ಅವ್ರ ಏನ್ ಸಹಾಯ ಸೌಲಭ್ಯ ಬೇಕು, ಅವ್ರಿಗೆ ಏನ್ ಯೋಜನೆಗಳು ಬೇಕು, ಅತಿ ಹೆಚ್ಚು ಪ್ರಾಶಸ್ತ್ಯ ಕೊಡ್ಬೇಕು. ಒಬ್ಬ ರೈತನ ಮಗನಿಗೂ ಕೂಡ ಒಂದು ಸರ್ಕಾರಿ ಒಂದು ನೌಕರಿಯಲ್ಲಿ ಒಂದು ರಿಸರ್ವೇಶನ್ ಅಂತ ಸಿಗ್ಬೇಕು. ಅದೇ ರೀತಿಯಾಗಿ ಒಂದು ಪ್ರತಿಯೊಂದು ಈಗ MLA, MPಗಳಿಗೆಲ್ಲ ರಿಸರ್ವೇಶನ್ ಇರ್ತಾವ್ರಿ. ಎಲ್ಲಂದ್ರ ಟ್ರೈನ್ ಒಳಗದೆಲ್ಲ ಯಾಕೆ ರೈತರಿಗಿಲ್ಲ? ಒಂದ್ರ MLA paper bill, ಒಂದು ಪೆನ್ನಿನ ಬಿಲ್ ಸರ್ಕಾರ ಕಟ್ಟುತ್ತ. ಒಂದ್ ರೈತನ ಒಂದು ಡಿಸ್ಕೌಂಟ್ ಒಂದು ಏನು ಯಾವಪ್ಪ ಅಂದ್ರೆ ಒಂದು ಕರೆಂಟ್ ಬಿಲ್ ಅನ್ನು ಕೂಡ ಸರ್ಕಾರ ಕಟ್ಟುದಿಲ್ಲ. ಹಂಗಾಗಿ ರೈತರು ಏನಪ್ಪಾ ಅಂತಂದ್ರ ಯಾವಾಗ್ಲೂ ಸಂಕಷ್ಟದಲ್ಲಿದ್ದಾರ. ಅದಕ್ಕ ಈ ಮಾಧ್ಯಮದ ಮೂಲಕ ನಾವು ಒಂದು ಉದ್ದೇಶ ಏನಪ್ಪಾ ಅಂದ್ರ, ರೈತರನ್ನ ನಾವು ಗೌರವಿಸ್ಬೇಕು, ರೈತರ ಸರ್ಕಾರಕ್ಕೆ ಗಮನಕ್ಕೆ ಬರ್ಬೇಕು, ಸರ್ಕಾರದವರು ಈ ರೈತರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾವ ಸರ್ಕಾರ, ಆ ಪಕ್ಷ ಈ ಪಕ್ಷ ಅಂತ ಏನಲ್ಲ, ಎಲ್ಲಾ ರಾಜಕಾರಣಿಗಳಲ್ಲಿ ಒಂದು ಮನವಿ ಮತ್ತು ವಿನಂತಿ. ಮನವಿ ಮಾಡ್ಕೊಳ್ಳೋದು ಗೊತ್ತು ರೈತರಿಗೆ, ಮನವಿಗೆ ಸರಿ ಹೋಗಿಲ್ಲ ಅಂದ್ರ ಅದನ್ನ ಹೆಂಗ್ ಮನಸ್ಬೇಕು ಅಂತ ಗೊತ್ತು. ಆ ಲೆವೆಲಿಗೆ ಇಲ್ಲಿ ಯಾರು ಹೋಗ್ಬೇಡ್ರಿ. ರೈತರ ರೊಚ್ಚಿಗೆದ್ರೆ ನಾವ್ ಯಾರು ಇರುದಿಲ್ಲ. ಸೊ ಅದಕ್ಕ ರೈತರನ್ನ ಕಂಡ್ರೆ ಗೌರವಿಸೋಣ, ರೈತರನ್ನ ಬೆಳೆಸೋಣ, ಉಳಿಸೋಣ. ರೈತರಿಲ್ಲ ಅಂದ್ರೆ ನಾವು ಮಣ್ಣಿನಲ್ಲಿ ಮಣ್ಣಾಗಿರ್ತೀವಿ. ನಾವು ಹೊಟ್ಟೆಗೆ ಚಿನ್ನ ತಿನ್ನಕ್ ಆಗುದಿಲ್ರಿ, ಅನ್ನ ತಿನ್ನಕ್ಕಾಗತ್ತ? ಸೊ ಚಿನ್ನವನ್ನ ನಾವು ಬಾಳ ಕೀಲಿ ಮ್ಯಾಗ ಕೀಲಿ ಹಾಕಿ ಅಂಗಡಿ ಒಳಗೆ ಇಡ್ತೇವಿ, ಅನ್ನ ರೋಡ್ ಮ್ಯಾಗ ಇಟ್ಟು ಮಾರ್ತೀವಿ. ಹಂಗ ರೈತರ ಬದುಕು ಕೂಡ ರೋಡಿಗೆ ಬಂದೈತ್ರಿ, ರೈತರ ಬದುಕು ಕೂಡ ರೋಡಿಗೆ ಬಂದೈತಿ. MLA, MPಗಳೆಲ್ಲ AC ಕೋಚಲ್ಲಿ, AC ಕಾರಲ್ಲಿ, AC ರೂಮಲ್ಲಿ ಇರ್ತಾರ. ರೈತ ಇವತ್ತಿಗೂ ಫುಟ್ಪಾತ್ ಮೇಲೆ ಅನ್ನ ಬಯಸ್ಕೊತಾನ. ಇವತ್ತಿಗೂ ಪ್ಯಾರಾಗನವಾಗಿ ಹಾಲು ತಗೊಳಕ ಕಿಶೆ ಚೆಕ್ ಮಾಡ್ಬೇಕಾಗತ್ರಿ. ಸೊ ಅದಕ್ಕ ರೈತರನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ರೈತರಿಗೆ ಬೆಂಬಲಿಸೋಣ, ರೈತರ ಮಕ್ಕಳನ್ನ ಬೆಂಬಲಿಸೋಣ, ಅವರ ಸಮಸ್ಯೆಗಳನ್ನ ಕೇಳೋಣ, ಅದಕ್ಕೆ ಪರಿಹಾರಗಳನ್ನ ಕೊಡೋಣ. ನಾವು ರಾಯಲ್ ಲೈಫ್ ಅನ್ನ ಬಿಟ್ಟು ರೈತರನ್ನ ರಾಯಲ್ ಆಗಿ ಮಾಡಕ್ ಸೋಡ ನಾವು ಮನಸ್ಸು ಮಾಡೋಣ ಅಂತ ಈ ಮಾಧ್ಯಮದ ಮುಖಾಂತರ ಹೇಳ್ತೀವಿ. Thank you.